ನಮಸ್ಕಾರ. ಎಷ್ಟೋ ಸತಿ ನಮ್ಮ ದೇಹಕ್ಕೆ ಏನಾದರೂ ಆದರೆ ತಕ್ಷಣ ನಾವು ಡಾಕ್ಟರ್ ಹತ್ರ ಹೋಗ್ತೀವಿ. ಹೊಟ್ಟೆ ನೋವು, ಕೈ ನೋವು, ಕಾಲು ನೋವು ಏನಾದರೂ ಬಂದರೆ ತಕ್ಷಣ ಅದಕ್ಕೆ ಕಾಳಜಿ ತಗೊಂಡು ವಾಸಿ ಮಾಡ್ಕೋತೀವಿ. ಆದರೆ ಎಮೋಷ್ನಲ್ ಪೇನ್ ಆಗ್ತಾ ಇದೆ, ಎಲ್ಲೋ ಮಾನಸಿಕವಾಗಿ ಕುಗ್ತಿದ್ದೀವಿ ಅಂತ ಹೇಳಿದ್ರೆ ಅದ್ರ ಬಗ್ಗೆ ಮಾತಾಡೋಕ್ಕೂ ಹಿಂಜರಿತಾ ಇರುತ್ತೆ. ಯಾರ ಹತ್ರನೂ ನಾವು ನಮ್ಗೇನಾಗ್ತಿದೆ ಅನ್ನೋದನ್ನು ನಾವು ಹೇಳ್ಕೊಳ್ಳೋಕ್ಕೆ ಹೋಗಲ್ಲ. ಎಷ್ಟೋ ಸತಿ ನಮ್ಮ ಭಾವನೆಯನ್ನು ನಾವೇ ಇಟ್ಕೊಂಡು ಕೊರಗಿ ಕೊರಗಿ ಅಗಾಧವಾದ ನೋವನ್ನು ತಗೊಳ್ಳೋಕ್ಕೆ ಶುರು ಮಾಡ್ತೀವಿ. ಆದರೆ ಈ ಎಮೋಷ್ನಲ್ ಪೇನನ್ನು ಹೇಗೆ ಅಡ್ರೆಸ್ ಮಾಡೋದು? ಪ್ರತಿ ಸತಿ ನನಗೆ ನಿರಾಸೆ ಆದಾಗ, ಬೇಜಾರಾದಾಗ ಪದೇ ಪದೇ ಯಾರ ಹತ್ರ ಹೋಗಿ ಹೇಳ್ಕೊಳಕ್ಕಾಗಲ್ಲ. ಸ್ನೇಹಿತರ ಹತ್ರ ಹೇಳಿದ್ರು ನಮ್ಮ ಬಗ್ಗೆ ಜಡ್ಜ್ ಮಾಡ್ತಾರೆ. ಈ ಎಮೋಷ್ನಲ್ ಪೇನನ್ನು ಹೇಗೆ ಆಚೆ ಬರೋದು ಅಂತಂದರೆ ನೋಡಿ, ಈಗ ಏನಾಗಿದೆಯಪ್ಪ ಅಂತ ಹೇಳಿದ್ರೆ ಟಾಕ್ಸಿಕ್ ಪಾಸಿಟಿವಿಟಿ ಅಂತ. ಎಷ್ಟೋ ಸತಿ ನಮಗೆ ಬೇಜಾರಾಗತ್ತೆ. ಎಷ್ಟೋ ಸತಿ ನಾವು ಯಾವುದಾದ್ರು ವಿಡಿಯೋಗಳನ್ನು ನೋಡ್ತಿರ್ತೀವಿ, ಪಾಸಿಟಿವ್ ಆಗಿರಬೇಕು, ಪಾಸಿಟಿವ್ ಆಗಿರಬೇಕು ಅಂತ. ಎಷ್ಟೊಂದು ವಿಡಿಯೋದಲ್ಲಿ ನಾನೇ ಹೇಳಿದ್ದೀನಿ ಪಾಸಿಟಿವ್ ಆಗಿರಿ ಅಂತ. ಆದರೆ ಯಾವ ವಿಷಯಕ್ಕೆ ಹೇಳ್ತೀನಿ, ನನಗೆ ನೀವು ಯಾರು ಅಂತ ಗೊತ್ತಿರಲ್ಲ. ಇನ್ ಜನರಲ್ ಟಾಪಿಕಲ್ಲಿ ಮಾತಾಡ್ತಾ ಪಾಸಿಟಿವಿಟಿ ಬಗ್ಗೆ ಮಾತಾಡ್ತಾ ಇರ್ತೀನಿ. ಆದರೆ ನಮ್ಮ ಎಮೋಷನ್ಸನ್ನು ಅಡ್ರೆಸ್ ಮಾಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆ ಎಮೋಷನ್ ಜೊತೆಗೆ ನಾವಿರಬೇಕು. ಎಷ್ಟೋ ಸತಿ ಈ ಎಸ್ಕೇಪ್ ಮಾಡ್ಲಿಕ್ಕೆ ನೋಡ್ತೀವಿ, ಅದ್ರ ಬಗ್ಗೆ ಮಾತಾಡಬಾರ್ದು, ಅದ್ರ ಬಗ್ಗೆ ಯೋಚನೆ ಮಾಡಬಾರ್ದು ಅಂತ. ಆದರೆ ಅದು ಒಂದು ಗಾಯ ಆಗಿರೋ ರೀತಿ. ಆ ಗಾಯಕ್ಕೆ ನಾವು ಆರಕ್ಕೆ ಬಿಡದೆ ಅದನ್ನು ಮುಚ್ಚಿ ಕಟ್ಟಿ ಕಟ್ಟಿ ಹಾಕ್ತಾ ಇದ್ರೆ ಅದು ಇನ್ನೂ ದೊಡ್ಡ ಗಾಯ ಆಗ್ತಾ ಹೋಗುತ್ತೆ. ಹಾಗೆ ನಮ್ಮ ಭಾವನೆಯನ್ನು ನಾವು ಏನು ಹೋಗ್ತಾ ಇದೀವಿ, ಕಷ್ಟ ಏನು ಪಡ್ತಾ ಇದೀವಿ, ಎಷ್ಟೋ ಸತಿ ನಾವು ಇಷ್ಟಪಡ್ತಾ ಇರೋರು ಸಾವನ್ನಪ್ಪಿರ್ತಾರೆ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಆ ಶಾಲೋನೆಸ್ ಯಾವತ್ತೂ ಇದ್ದೇ ಇರುತ್ತೆ. ಬ್ರೇಕಪ್ ಆಗಿರ್ಬೋದು, ಕೆಲಸ ಕಳ್ಕೊಂಡಿರೋದಾಗಿರ್ಬೋದು, ಇದೆಲ್ಲವೂ ಅವಮಾನ ಆಗಿರ್ಬೋದು, ಇದೆಲ್ಲವೂ ಒಂದು ಎಮೋಷನಲ್ ಪೇನನ್ನು ತಂದೇ ತರುತ್ತೆ. ಆದರೆ ಅದನ್ನು ಮರೆ ಮಾಚಲಿಕ್ಕೆ ಎಷ್ಟೋ ಸತಿ ನಾವು ಸಬ್ಸ್ಟೆನ್ಸಿಗೆ ಒಳಗಾಗ್ತೀವಿ. ಕುಡಿಯೋದಾಗಿರ್ಬೋದು, ಸ್ಮೋಕ್ ಮಾಡೋದಾಗಿರ್ಬೋದು, ಮತ್ತೊಂದು ಸಬ್ಸ್ಟೆನ್ಸ್ ಆಗಿರ್ಬೋದು. ಆ ಸೆಕೆಂಡಿಗೆ ನಿಮಗೆ ಒಂದು ಪ್ಲೆಷರನ್ನು ಕೊಡುತ್ತೆ, ಆದರೆ ಆ ನೋವು ಅದು ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ. ಇದರಿಂದ ಆಚೆ ಬರಬೇಕು ಅಂತ ಹೇಳಿದ್ರೆ ಮೊದಲನೇದಾಗಿ ಆ ಎಮೋಷನ್ಸನ್ನು ಥರೋಲಿ ಏನು ನಾವು ಕಷ್ಟಪಡ್ತಾ ಇದ್ದೀವೋ ಅದನ್ನು ಖಂಡಿತವಾಗ್ಲೂ ಆ ಎಮೋಷನ್ಸ್ ಜೊತೆಗೆ ನಾವಿರಬೇಕು. ಹೀಲಿಂಗ್ ಪ್ರೋಸೆಸ್ ಹೇಗಪ್ಪ ಆಗುತ್ತೆ ಅಂತ ಹೇಳಿದ್ರೆ, ಮೊದಲನೇದಾಗಿ ನಿಮ್ಗೆ ಹೇಗೆ ದೇಹಕ್ಕೆ ಗಾಯ ಆದಾಗ ಅದಕ್ಕೆ ಔಷಧಿ ಹಚ್ಚಿದ್ರೆ, ಅದಕ್ಕೆ ಕಾಳಜಿ ಕೊಟ್ಟರೆ ಮಾತ್ರ ಅದು ವಾಸಿ ಆಗ್ತಾ ಹೋಗುತ್ತೋ, ನೀವು ಆ ಎಮೋಷನ್ಸ್ ಜೊತೆಗೆ ಇರಬೇಕು. ಅದನ್ನು ಯಾತಕ್ಕೆ ನನಗೆ ಹೀಗೆ ಅನಿಸ್ತಾ ಇದೆ, ಇದರ ಮೂಲ ಕಾರಣ ಏನು, ಇದರಿಂದ ಹೇಗೆ ಆಚೆ ಬರೋದು, ಕೂತ್ಕೊಂಡು ನೀವೇ ಒಂದು ಪೇಪರ್ ಪೆನ್ ಇಟ್ಕೊಂಡು ಬರೀರಿ. ಖಂಡಿತವಾಗ್ಲೂ ನೋಡಿ, ನನ್ನ ಹತ್ರ ಬರೋರು ಎಷ್ಟೋ ಜನಕ್ಕೆ ಅವ್ರಿಗೆ ಏನು ಪ್ರಾಬ್ಲಮ್ ಇದೆ ಸೊಲ್ಯೂಷನ್ ಅನ್ನ ಗೊತ್ತೇ ಇರುತ್ತೆ. ಆದರೆ ಕೇಳತಕ್ಕಂಥ ಒಂದು ವ್ಯಕ್ತಿ ಬೇಕಾಗತ್ತೆ, ತನ್ನ ಕಷ್ಟವನ್ನು ಆಲಿಸೋರು ಬೇಕಾಗತ್ತೆ. ಹಾಗಾಗಿ ನಿಮಗೆ ಏನು ಎಮೋಷನ್ಸ್ ಇರುತ್ತೋ ಅದನ್ನು ಬರೆದು ಯಾಕೆ ನನಗೆ ಹೀಗೆ ಫೀಲ್ ಆಗ್ತಾ ಇದೆ ಅಂತ.
ಎಷ್ಟೋ ಸತಿ ಈ ಎಮೋಷನ್ಸ್ ಜೊತೆ ಟೈಮನ್ನು ಸ್ಪೆಂಡ್ ಮಾಡಿ ಇದರಿಂದ ಆಚೆ ಬರಲಿಕ್ಕೆ ಜರ್ನಲಿಂಗ್ ಆಗಿರ್ಬೋದು, ಮೆಡಿಟೇಷನ್ ಮಾಡೋದಾಗಿರ್ಬೋದು, Mindfulness ಆಗಿರ್ಬೋದು, ಅಥವಾ ಯಾವುದೋ ಒಂದು ಆಪ್ತ ಸಮಾಲೋಚಕರ ಸಹಾಯವನ್ನು ತಗೊಳ್ಳೋದಾಗಿರ್ಬೋದು. ಈ ಎಲ್ಲ ಪ್ರೋಸೆಸ್ಸಿಂದ ಮಾತ್ರ ಇದರಿಂದ ನೀವು ಆಚೆ ಬರಲಿಕ್ಕೆ ಸಾಧ್ಯ. ಇದನ್ನು ನಾನು ಬೇಡ, ನಾನು ಇದ್ರ ಬಗ್ಗೆ ಮಾತಾಡೋದು ಬೇಡ ಅಂತ ಹೇಳಿದ್ರೆ, ಒಂದು ಮನೆಯಲ್ಲಿ ಒಂದು ಗಾಜಿನ ಗ್ಲಾಸ್ ಇರುತ್ತೆ, ಅದು ಒಡೆದೋದ್ರೆ ಕಾರ್ಪೆಟ್ ಕೆಳಗಡೆ ಹಾಕ್ಬಿಟ್ಟು ಯಾರಿಗೂ ಕಾಣಿಸ್ಬಾರ್ದು ಅಂತ ಹೇಳಿದ್ರೆ ಒಂದಲ್ಲ ಒಂದು ದಿನ ಅದು ಆಚೆ ಬಂದು ಜೋರಾಗಿ ಚುಚ್ಚೆ ಚುಚ್ಚತ್ತೆ ಅಲ್ವಾ? ಹಾಗೆ ನಮ್ಮ ಎಮೋಷನ್ಸು ಕೂಡ. ಯಾರೇ ಒಂದು ವ್ಯಕ್ತಿ ಹೋಗಿದ್ರು ಅಥವಾ ಏನೋ ಒಂದು ನಿಮ್ಮ ಜೀವನದಲ್ಲಿ ಕಷ್ಟ ಬಂದಿದ್ರು ಒಂದು ಕಾರಣಕ್ಕೆ ಬಂದಿರುತ್ತೆ, ಅದು ನಿಮ್ಮ ಜೀವನದಲ್ಲಿ ಏನಾದರೂ ಒಂದು ಪಾಠ ಕಲಿಸ್ಲಿಕ್ಕೆ. ನೋಡಿ, ನಾವೆಲ್ಲರೂ ಇಲ್ಲಿ ಪಾಠ ಕಲಿಯಕ್ಕೆ ಬಂದಿದ್ದೀವಿ ಅಲ್ವಾ? ನಿಮ್ಮ ಜೀವನದಲ್ಲಿ ಬರ್ತಕ್ಕಂತಹ ಒಂದೊಂದು ಕಷ್ಟ ಕೂಡ ನಿಮಗೆ ಜೀವನದಲ್ಲಿ ಒಂದು ಪಾಠವನ್ನ ಕಲಿಸ್ಲಿಕ್ಕೆ ಬಂದಿರುತ್ತೆ. ಆ ಪಾಠವನ್ನ ಕಲಿತು ಮುಂದೆ ಹೋಗ್ಬೇಕು. ಯಾರ ಜೊತೆ ನೀವು ಮಾತಾಡಬೇಕಾದ್ರೂ ಇದೇ ನನ್ನ ಬಾಯಿಂದ ಬರ್ತಕ್ಕಂತಹ ಲಾಸ್ಟ್ ವರ್ಡ್ ಅಂತ ಹೇಳಿ ಅಷ್ಟು ಕಾಳಜಿಯಿಂದ, ಅಷ್ಟು ಕಾನ್ಷಿಯಸ್ ಆಗಿ ಯಾವಾಗ ಮಾತಾಡ್ತಾ ಹೋಗ್ತಿರೋ ನಿಮ್ಮ ಸಂಬಂಧಗಳು ಕೂಡ ಅಷ್ಟೇ ಅದ್ಭುತವಾಗಿರುತ್ತೆ. ನಾವೇನ್ ಮಾಡ್ತೀವಿ, ಈ ಜೀವನವನ್ನ ತುಂಬಾ ಗ್ರಾಂಟೆಡ್ ಆಗಿ ತಗೊಂಡ್ಬಿಡ್ತೀವಿ. ನಾವ್ ಅನ್ಕೋತೀವಿ ನಮ್ಗೆ ಇಲ್ಲಿರೋದು ನಾವು ಪರ್ಮನೆಂಟ್ ಆಗಿ ಇಟ್ಬಿಡ್ತೀವಿ ಅಂತ. ಖಂಡಿತವಾಗ್ಲೂ ಸುಳ್ಳು. ಎಷ್ಟೋ ಜನ ನಮ್ಮ ಸ್ನೇಹಿತರನ್ನ, ನಮ್ಮ ಫ್ಯಾಮಿಲಿ ಮೆಂಬರ್ಸನ್ನ ನಾವು ಕೋವಿಡ್ ಅಲ್ಲಿ ಕಳ್ಕೊಂಡ್ವಿ ಅಲ್ವಾ? ಎಷ್ಟೋ ಜನ ಇವತ್ತು ಮಾತಾಡಿದವರು ನಾಳೆ ಇರ್ಲಿಲ್ಲ ಅಲ್ವಾ? ಯಾವತ್ತು ನಮಗೆ ಇಲ್ಲಿ ಲಾಸ್ಟ್ ಡೇ ಅಂತ ಯಾರಿಗೂ ಗೊತ್ತಿಲ್ಲ. ಇವತ್ತು ನಿಮ್ಮ ಮುಂದೆ ನಿಂತ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ, ನನಗೆ ಯಾವತ್ತು ಲಾಸ್ಟ್ ದಿನ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ಇರ್ತಕ್ಕಂತಹ ಸಮಯ ನಮಗೆ ತುಂಬಾ ಚಿಕ್ಕದು. ಇಲ್ಲಿ ಬಂದಿರೋದೇ ನಾವು ಖುಷಿಯನ್ನ ಪಡ್ಲಿಕ್ಕೆ ಅಲ್ವಾ? ಆ ಖುಷಿಯನ್ನ ಪಡ್ತಾ ಬೇರೆಯವ್ರಿಗೂ ಖುಷಿಯನ್ನ ಕೊಡ್ತಾ ಹೋಗ್ಬೇಕು ಹೊರತು ನಾವು ಯಾವಾಗ್ಲೂ ಅಷ್ಟೇ ಏನ್ ಇರಲ್ವೋ ಅದ್ರ ಬಗ್ಗೆ ಕೊರಗೋದಕ್ಕಿಂತ ಏನ್ ಇದೆಯೋ ಅದನ್ನ ಗ್ರೇಟ್ಫುಲ್ ಆಗಿ ತಗೊಳ್ಳಿ. ನೋಡಿ, ಎಲ್ಲ ಎಮೋಷನ್ಸ್ಗೆ ಯಾವಾಗ ಕಷ್ಟ ಬರುತ್ತೋ ಗ್ರೇಟ್ಫುಲ್ನೆಸ್ ಅನ್ನ ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ನಾವ್ ಏನಾಗ್ತೀವಿ ಅಂತ ಹೇಳಿದ್ರೆ ಕಷ್ಟ ಬಂದ ತಕ್ಷಣ ತೀರಾ ಕುಗ್ಲಿಕ್ಕೆ ಶುರು ಮಾಡ್ಬಿಡ್ತೀವಿ. ನೋಡಿ, ಲೈಫ್ ಅನ್ನೋದು ಸೈನೋಸಾಯ್ಡಲ್ ವೇವ್ ತರ. ಯಾವ ವ್ಯಕ್ತಿಗೆ ಕಷ್ಟ ಇಲ್ಲ ಅಂತ ತೋರಿಸಿ, ಹಣ ಇದ್ದವನು ಅತಿ ದೊಡ್ಡ ಶ್ರೀಮಂತನಿಗೂ ಕೂಡ ಅವನದೇ ಆದ ಕಷ್ಟ ಇರುತ್ತೆ. ಅತಿ ಸುಂದರವಾಗಿರ್ತಕ್ಕಂತಹ ವ್ಯಕ್ತಿಗೂ ಆಗಿರ್ಲಿ, ಯಾರಿಗೇ ಆಗ್ಲಿ, ಎಂಥವರಿಗೆ, ಯಾಕಂತ ಹೇಳಿದ್ರೆ ನಮಗೆ ಗೊತ್ತಿರಲ್ಲ, ಇರುವೆಗೆ ಇರುವೆ ಕಷ್ಟ ಆದ್ರೆ ಆನೆಗೆ ಆನೆ ಕಷ್ಟ. ಯಾರೂ ಪ್ರಪಂಚದಲ್ಲಿ ಸಂತೋಷವಾಗಿರ್ತಕ್ಕಂಥ ವ್ಯಕ್ತಿನೇ ಇಲ್ಲ. ಎಲ್ಲವೂ ಕೂಡ ನಮ್ಮ ಮೈಂಡ್ ಸೆಟ್. ನಾವು ಹೇಗೆ ನಮ್ಮ ಮನಸ್ಥಿತಿಯನ್ನ ನಾವು ಪ್ರಾಕ್ಟೀಸ್ ಮಾಡ್ತಾ ಹೋಗ್ತೀವೋ, ಹೇಗೆ ನಮ್ಮ ಮನಸ್ಸಿನ ದೃಢತೆಯನ್ನ ಕಾಪಾಡ್ಕೋತಾ ಹೋಗ್ತೀವೋ ಹಾಗೆ ಅಡ್ವರ್ಸಿಟಿಯಲ್ಲಿ ಎಷ್ಟೋ ಸತಿ ನಮ್ಗೆ ಸಿಟ್ಟು ಬರುತ್ತೆ, ಕೋಪ ಬರುತ್ತೆ, ಅಸಹಾಯಕತೆ ಅನ್ಸುತ್ತೆ, ಪ್ರಾಣ ಕಳ್ಕೊಬೇಕು ಅಂತ ಅನ್ಸುತ್ತೆ. ಆಗ ನಿಮ್ ಜೊತೆ ನೀವು ನಿಲ್ಲಿ, ನಿಮ್ ಜೊತೆ ನೀವೇ ನಿಲ್ಲಿಲ್ಲ ಅಂತ ಹೇಳಿದ್ರೆ ಯಾರು ನಿಲ್ಲಿಕ್ಕೆ ಸಾಧ್ಯ? ಹಾಗಾಗಿ ಯಾವ ಕಷ್ಟವನ್ನ ಪಡ್ತಿರ್ತಾರ ತರೋಲಿ ಆ ಎಮೋಷನ್ಸ್ ಅನ್ನ ಹೋಗಿ, ಇದು ಕೂಡ ಒಂದು ಪ್ರೋಸೆಸ್ ಆಫ್ ಹೀಲಿಂಗ್. ಟಾಕ್ಸಿಕ್ ಪಾಸಿಟಿವಿಟಿಗೆ ಒಳಗಾಗ್ಬಿಡಿ. ನಿಮ್ಮ ಮೇಲೆ ನೀವು ಅಷ್ಟು ಹಾರ್ಶಾಗಿ ನಾನು ಪಾಸಿಟಿವ್ ಆಗಿರ್ಬೇಕು, ಖುಷಿಯಾಗಿರ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಕಷ್ಟ ಮನುಷ್ಯನಿಗೆ ಬರದೆ ಮರಕ್ಕೆ ಬರುತ್ತಾ?
ಆ ಕಷ್ಟವನ್ನ ಎದುರಿಸುವಂಥ ಶಕ್ತಿ ಯಾವಾಗ ನಾವು ತಗೋತಾ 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 ಹೋಗ್ತೀವೋ ತುಂಬಾನೇ ಸ್ಟ್ರಾಂಗ್ ಆಗ್ತಾ ಹೋಗ್ತೀವಿ. ಈ ಜೀವನದಲ್ಲಿ ಏನು ಬಂದರೂ ಕೂಡ ಅದನ್ನ ಸಾಧಿಸುವಂಥ ಒಂದು ಮನಸ್ಥಿತಿ ಬರುತ್ತೆ. ಯಾವುದೇ ಒಂದು ಸಾಧಕರನ್ನ ನೀವು ತಗೊಳ್ಳಿ, ಯಾರೇ ಒಬ್ರು ಅಚೀವ್ಮೆಂಟ್ ಮಾಡಿರ್ತಕ್ಕಂಥ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಪಾಲಿಟಿಷಿಯನ್ಸ್ ಆಗಿರ್ಬೋದು, ದೊಡ್ಡ ದೊಡ್ಡ ಲೀಡರ್ಸ್ ಆಗಿರ್ಬೋದು, ಜೀವನದಲ್ಲಿ ಎಷ್ಟು ಕಷ್ಟವನ್ನ ಅನುಭವಿಸಿರ್ತಾರೆ, ಎಷ್ಟು ಅವಮಾನವನ್ನ ಅನುಭವಿಸಿರ್ತಾರೆ. ಇದು ಕೂಡ ನಿಮ್ಗೆ ಒಂದು ಚಾಲೆಂಜನ್ನು ತರುವಂಥ ಸಿಚುಯೇಷನ್ ಆಗಿದೆ. ಕಂಗೆಡ್ಬೇಡಿ. ಯಾವತ್ತೂ ತಿಳ್ಕೊಳ್ಳಿ, ಒಂದು ಆಪರ್ಚುನಿಟಿ ಹೋಯ್ತು ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಆಪರ್ಚುನಿಟಿ ಬರುತ್ತೆ. ಒಂದು ಫೇಲ್ಡ್ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಅದ್ಭುತವಾಗಿ ನಿಮ್ಮನ್ನ ಪ್ರೀತಿಸುವಂತ ವ್ಯಕ್ತಿ ಖಂಡಿತವಾಗ್ಲೂ ಬಂದೇ ಬರ್ತಾರೆ. ಯಾವುದೇ ಒಂದು ಕೆಲಸವನ್ನ ಕಳ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಅದಕ್ಕಿಂತ ಉನ್ನತವಾಗಿರ್ತಕ್ಕಂಥ, ಅದ್ಭುತವಾಗಿರ್ತಕ್ಕಂಥ, ನಿಮ್ಮನ್ನ ಅಕ್ಸೆಪ್ಟ್ ಮಾಡ್ತಕ್ಕಂಥ ಆಪರ್ಚುನಿಟೀಸ್ ಬಂದೇ ಬರುತ್ತೆ ಹೊರತು ಯಾವುದನ್ನ ಕಳ್ಕೊಂಡಿದ್ದೀರಾ ಅದಕ್ಕಾಗಿ ಕೊರ್ಗಕ್ಕೆ ಹೋಗ್ಬೇಡಿ. ಯಾವತ್ತೂ ತಿಳ್ಕೊಳ್ಳಿ, ನಿಮ್ಮ ಜೀವನವನ್ನ ಒಂದ್ಸತಿ ಹಿಂದೆ ತಿರುಗಿ ನೋಡಿ, ಏನನ್ನ ಕಳ್ಕೊಂಡಿದ್ದೀರಾ ಅದಕ್ಕಿಂತ ಉನ್ನತವಾದ ಒಂದು ಸ್ಥಾನದಲ್ಲಿದ್ದೀರಾ, ಉನ್ನತವಾದ ಒಂದು ಜಾಗದಲ್ಲಿದ್ದೀರಾ. ಯಾರನ್ನು ನಂಬ್ಕೊಂಡು ನೀವು ಬಂದಿಲ್ಲ ರೀ. ಯಾವ ವ್ಯಕ್ತಿ ಈಗ ನಿಮ್ಮ ಬಾಸ್ ಆಗಿರಬಹುದು, ಅಥವಾ ನಿಮ್ಮ ಸಂಗಾತಿ ಆಗಿರ್ಬೋದು, ನಿಮ್ಮ ಬಾಯ್ ಫ್ರೆಂಡ್ ಆಗಿರ್ಬೋದು, ಗರ್ಲ್ ಫ್ರೆಂಡ್ ಆಗಿರ್ಬೋದು, ಗಂಡ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಅವ್ರು ನನ್ನ ಜೀವನದಲ್ಲಿ ಬರ್ತಾರೆ ಅಂತ ನೀವು ಹುಡ್ತಾ ಗೊತ್ತಿತ್ತಾ? ಇಲ್ಲ ಅಲ್ವಾ? ಎಷ್ಟು ಖುಷಿಯಾಗಿ ಬೆಳೀತಾ ಹೋದ್ರಿ, ಎಷ್ಟು ಖುಷಿಯಾಗಿದ್ರಿ. ಆ ಇನೋಸೆನ್ಸನ್ನ ಮತ್ತೆ ತಗೊಂಡ್ ಬನ್ನಿ. ಭಗವಂತನಿಗೆ ಇಷ್ಟ ಆಗೋದು ಏನಂತ ಹೇಳಿದ್ರೆ ಆ ಇನೋಸೆನ್ಸ್. ಆ ಇನೋಸೆನ್ಸನ್ನ ನೀವು ಬೆಳೆಸ್ಕೊತಾ ಹೋಗಿ ಜೀವನವನ್ನ ಎಷ್ಟು ಲೈಟಾಗಿ ತಗೊಳ್ಳಿಕ್ಕೆ ಸಾಧ್ಯನೋ ಅಷ್ಟು ಲೈಟಾಗಿ ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸಿದ್ದೀನಿ. ಧನ್ಯವಾದಗಳು.